ಮುಂದಿನ ತಿಂಗಳು ಜರುಗಲಿರುವ ಕಾರವಾರ-ಅಂಕೋಲಾ ಪ್ರೀಮಿಯರ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳುವ ಐಕಾನ್ ಪ್ಲೇಯರ್ಗಳ ಹರಾಜು ಪ್ರಕ್ರಿಯೆ ಗುರುವಾರ ಕಾರವಾರ ನಗರದ ಮಾಲಾದೇವಿ ಮೈದಾನದಲ್ಲಿ ಜರುಗಿತು. ಐಕಾನ್ ಪ್ಲೇಯರ್ಗಳ ಹರಾಜು ಪ್ರಕ್ರಿಯೆಯಲ್ಲಿ ಅಂಕೋಲಾ ಲಯನ್ಸ್ನ ಮಿಥುನ್ ರೇವಣ್ಕರ್, ಅವರ್ಸಾ ಟೈಗರ್ಸ್ ಮಂಗಲ್ದಾಸ್ ಕಾಮತ್, ಸನ್ರೈಸರ್ಸ್ ಕಾರವಾರ ರಾಜೇಶ್ ಕಾಮತ್, ಕೋಣೆ super gents PV Prajith, Baitkol chargers Nagaraj Tandel, Halaga Ulaga night Riders Santosh Nayak, Majali thunder Vaidika Gaonkar, Nandangadda Sixers Mandar S Naik, Shejwada Titans Sameer Naik, Mallapura super Kings Krishna Naik, Sadashivgad warriors Dinkar Salunke, Keni Royals Prashant G Banta ತಮ್ಮ ತಂಡದ ಪರವಾಗಿ ಪಾಲ್ಗೊಂಡಿದ್ರು. ಕಾರವಾರ-ಅಂಕೋಲಾ ಪ್ರೀಮಿಯರ್ ಕ್ರಿಕೆಟ್ ಲೀಗ್ನ ಹರಾಜು ಪ್ರಕ್ರಿಯೆಯಲ್ಲಿ ಅಂಕೋಲಾ ಲಯನ್ಸ್ ರಾಹುಲ್ ಗುನಗಿ, ಅವರ್ಸಾ ಟೈಗರ್ಸ್ ನವೀನ್ ಪಟಗಾರ್, ಸನ್ರೈಸರ್ಸ್ ಕಾರವಾರಕ್ಕೆ ರೋಹಿತ್ ವಿ ನಾಯ್ಕ್, ಕೋಣೆ ಸೂಪರ್ ಜೆಂಟ್ಸ್ ವಿಜಯ್ you Naik, Baitkol ಚಾರ್ಜರ್ಸ್ಗೆ ಯೋಗೇಶ್ ಮಾಜಾಳಿಕರ್, ಹಳಗ ಉಳಗ ನೈಟ್ ರೈಡರ್ಸ್ಗೆ ಅನೂಪ್ ಮಾಜಾಳಿಕರ್, ಮಾಜಾಳಿ ಥಂಡರ್ಗೆ ಶ್ರೀನಿವಾಸ್ ಗೌಡ, ನಂದನ್ಗದ್ದ ಸಿಕ್ಸರ್ಸ್ಗೆ ಸಂಜಯ್ ತದ್ದಡಿಕರ್, ಶೇಜ್ವಾಡ ಟೈಟಾನ್ಸ್ಗೆ ವೆಂಕಟೇಶ್ ಎಸ್ ನಾಯಕ್, ಮಲ್ಲಾಪುರ ಸೂಪರ್ ಕಿಂಗ್ಸ್ಗೆ ಸೂರಜ್ ರಾಯ್ಕರ್, ಸದಾಶಿವಗಡ ವಾರಿಯರ್ಸ್ಗೆ ರಮೀಜ್ ನವಾಬ್, ಕೇಣಿ ರಾಯಲ್ಸ್ಗೆ ಸೋಹಾನ್ ಗಜನೀಕರ್ ಐಕಾನ್ ಪ್ಲೇಯರ್ಗಳಾಗಿ ಸೇರಿಕೊಂಡ್ರು. ಈ ಸಂದರ್ಭದಲ್ಲಿ ಪಂದ್ಯಾವಳಿ ಆಯೋಜಕ ಅಧ್ಯಕ್ಷ ದೀಪಕ್ ಹನೇಹಳ್ಳಿ, ಅಧ್ಯಕ್ಷ ಆನಂದ್ ನಾಯ್ಕ್, ಕಾರ್ಯದರ್ಶಿ ಅಮಿತ್ ಕಾಮತ್, ಸಂಯೋಜಕರಾದ ಗಿರೀಶ್ ಎಚ್ ನಾಯ್ಕ್, ಪ್ರಸನ್ನ ಕಾಮತ್, ಶಶಿಕಾಂತ್ ನಾಯ್ಕ್ ಬಾಳ, ನಾಗೇಶ್ ನಾಯ್ಕ್, ರತ್ನಾಕರ್ ನಾಯ್ಕ್, ಡೋನಿಕ್ ಡಯಾಸ್, ಸುಬೋಧ್ ಬಾಡ್ಕರ್, ಶೇಖರ್ ರಾಯ್ಕರ್, ಗಿರೀಶ್ ಡಿ ನಾಯ್ಕ್, ನಿಲೇಶ್ ಬೋರ್ಕರ್, ಕೃಷ್ಣ ತಾಂಡೇಲ್ ಇತ್ಯಾದಿ ಉಪಸ್ಥಿತರಿದ್ದರು. ದಾಂಡೇಲಿಯ ಡಿಎಫ್ಎ ಮೈದಾನದಲ್ಲಿ ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಸಂಘಟನೆಯ ಆಶ್ರಯದಲ್ಲಿ ನಡೆದ ತಾಲೂಕಾ ಮಟ್ಟದ ಮುಕ್ತ ಕ್ರಿಕೆಟ್ ಪಂದ್ಯಾವಳಿಯು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಒಟ್ಟು 16 ತಂಡಗಳು ಭಾಗವಹಿಸಿದ್ದ ಈ ಪಂದ್ಯಾವಳಿಯಲ್ಲಿ ಅಂತಿಮವಾಗಿ ಗಣೇಶ್ ಇಲೆವೆನ್ ತಂಡ ಪ್ರಥಮ ಸ್ಥಾನವನ್ನ ತನ್ನದಾಗಿಸಿಕೊಂಡಿತು. ದ್ವಿತೀಯ ಸ್ಥಾನವನ್ನ ಯಂಗ್ಸ್ಟಾರ್ ಮಾರುತಿನಗರ ತಂಡ ಪಡೆದುಕೊಂಡಿತು. ಬಹುಮಾನ ವಿತರಣಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯ ಅಧ್ಯಕ್ಷರಾದ ವಿಷ್ಣುಮೂರ್ತಿ ರಾವ್, ನಗರಸಭೆಯ ಮಾಜಿ ಉಪಾಧ್ಯಕ್ಷ ಅನಿಲ್ ದಂಡಗಲ್ ಮತ್ತು ದಾಂಡೇಲಿ ಖ್ಯಾತ ಕ್ರಿಕೆಟಿಗ ಸಂದೀಪ್ ರಜಪೂತ್ ಮಾತನಾಡಿ, ಡಿವೈಎಫ್ಐ ಸಂಘಟನೆಯು ಸ್ಥಳೀಯ ಕ್ರೀಡಾ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಆಯೋಜಿಸಿರುವ ಈ ಪಂದ್ಯಾವಳಿ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಎಂದರು. ಡಿವೈಎಫ್ಐ ಸಂಘಟನೆಯ ರಾಜ್ಯ ಸಮಿತಿಯ ಸದಸ್ಯ ಡಿ ಸ್ಯಾಮ್ಸನ್ ಹುತಾತ್ಮ ಭಗತ್ ಸಿಂಗ್ ಟ್ರೋಫಿ ಪಂದ್ಯಾವಳಿಯ ಉದ್ದೇಶವನ್ನ ವಿವರಿಸಿದರು. ವೇದಿಕೆಯಲ್ಲಿ ಡಿವೈಎಫ್ಐ ಪ್ರಮುಖರಾದ ಇಮ್ರಾನ್ ಖಾನ್, ಮಹಾಂತೇಶ್ ಮೊದಲಾದವರು ಉಪಸ್ಥಿತರಿದ್ದರು. ಪಂದ್ಯಾವಳಿಯ ಯಶಸ್ವಿಗೆ ಡಿವೈಎಫ್ಐ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಶ್ರಮಿಸಿದ್ರು. ಹಲವು ಅಡೆತಡೆಗಳ ಮಧ್ಯೆ ಅಂಗನವಾಡಿ ಮಕ್ಕಳಿಗೆ ಬಾವಿ ತೋಡಿ ನೀರು ತರಿಸಿದ ಶಿರಸಿಯ ಗಣೇಶನಗರದ ಗೌರಿ ನಾಯ್ಕರನ್ನ ಮಹಿಳಾ ದಿನಾಚರಣೆಯ ದಿನದಂದು ಅವರ ಸ್ವಗೃಹದಲ್ಲಿ ಸಂಸದ ಅನಂತಕುಮಾರ್ ಹೆಗಡೆ ಸನ್ಮಾನಿಸಿದರು.
ಬಳಿಕ ಮಾತನಾಡಿದ ಸಂಸದರು, ಯಾರ ಸಹಾಯ ಪಡೆಯದೆ ಏಕಾಂಗಿಯಾಗಿ ಏನೇ ತೊಂದರೆ ಬಂದ್ರೂ ಎದುರಿಸಿ ಮಕ್ಕಳಿಗೆ ನೀರು ಕೊಟ್ಟ ಗೌರಿ ನಾಯ್ಕ್ ಅವರನ್ನ ಜಲಗೌರಿ ಎಂದು ಸನ್ಮಾನಿಸುವುದಾಗಿ ಹೇಳಿದ್ರು. ಈ ವೇಳೆ ರೇಖಾ ಹೆಗಡೆ, ಶೋಭಾ ನಾಯ್ಕ್, ಉಷಾ ಹೆಗಡೆ, ಗೀತಾ ಮಹಾಲಿಂಗಣ್ಣವರ್, ವೀಣಾ ಶೆಟ್ಟಿ, ರಾಜೇಶ್ ಶೆಟ್ಟಿ, ಕೃಷ್ಣ ಎಳಸೆ ಇತರರು ಇದ್ದರು. ಬಳಿಕ ಅಂಗನವಾಡಿ ಬಳಿ ತೆರಳಿ ಬಾವಿಯ ಜಲಕ್ಕೂ ಪುಷ್ಪಾರ್ಚನೆ ಮಾಡಿದ್ರು. ಈ ವೇಳೆ ಪ್ರತಿಕ್ರಿಯೆ ನೀಡಿದ ಗೌರಿ, ಜಿಲ್ಲಾಡಳಿತ ಬಾವಿ ತೋಡಲು ಅವಕಾಶ ನೀಡದೇ ಇದ್ದಾಗ ಧೈರ್ಯ ನೀಡಿ ಸಮಸ್ಯೆ ಬಗೆಹರಿಸಿದ ಸಂಸದರಿಗೆ ಕೃತಜ್ಞತೆಯನ್ನ ಸಲ್ಲಿಸುವುದಾಗಿ ಹೇಳಿದ್ರು.
ನೀರಿನ ಕೊರತೆ ಇದ್ದಾಗ, ಮಕ್ಕಳಿಗೆ ಸರಿಯಾದಂತಹ ಕುಡಿಯೋ ನೀರಿನ ಪೂರೈಕೆ ಇಲ್ಲದೆ ಇದ್ದಾಗ ಹತ್ತಿರದಿಂದ ಗಮನಿಸಿರ್ತಕ್ಕಂಥ ತಾಯಿಯ ಕರುಳು ಒಂದು ರೀತಿ ಸವಾಲನ್ನು ಎದುರಿಸಿತ್ತು. ಏಕಾಂಗಿಯಾಗಿ ಬಾವಿಯನ್ನು ತೆಗೆದು ಹಲವಾರು ಕಷ್ಟಕೋಟಲೆಗಳು ಬಂದರೂ ಸಹ ಯಾರ ಸಹಾಯವನ್ನೂ ಕೂಡ ತೆಗೆದುಕೊಳ್ಳದೇನೆ ಬಾವಿಯನ್ನ ತೆಗಿಲಿಕ್ಕೆ ಶುರು ಮಾಡಿದ್ರು ಗೌರಕ್ಕ ಅವರು. ನಂತರದಲ್ಲಿ ಸರ್ಕಾರದಿಂದ ಮತ್ತು ಬೇರೆ ಬೇರೆ ಕಡೆಗಳಿಂದ ತೊಂದರೆಗಳು ಬಂದಾಗ ಸಾರ್ವಜನಿಕರ ಸಹಕಾರದಿಂದ ಅದೆಲ್ಲದೂ ಕೂಡ ಇವತ್ತು ದೂರ ಆಗಿದೆ. ಗೌರಕ್ಕ ಬಾವಿಯನ್ನು ತೆಗೆದು ನೀರನ್ನು ಚಿಮ್ಮಿಸಿ ಮಕ್ಕಳಿಗೆ ನೀರು ಕುಡಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಅದಕ್ಕೆ ಎಲ್ಲರ ಬಿಜೆಪಿ ಮತ್ತು ಬಾಕಿ ಮಹಿಳಾ ಮೋರ್ಚಾ ಮತ್ತು ಬಾಕಿ ಎಲ್ಲರ ವತಿಯಿಂದ, ಸಾರ್ವಜನಿಕರ ವತಿಯಿಂದ, ಇದರೇನು ರಾಜಕೀಯ ಏನಿಲ್ಲೇ ಇಲ್ಲ, ಎಲ್ಲ ಸಾರ್ವಜನಿಕರ ವತಿಯಿಂದ ಗೌರಕ್ಕನಿಗೆ ಜಲಗೌರಿ ಅಂತ ಸನ್ಮಾನ ಮಾಡ್ತಾರೆ. ನಿಜಕ್ಕೂ ಅವರ ಸಾಧನೆ. ಒಬ್ಬ ವಯಸ್ಸಾಗಿರತಕ್ಕಂಥ ಮಹಿಳೆ ಏಕಾಂಗಿಯಾಗಿ ಬಾವಿಯನ್ನು ತೆಗೆದು ಯಾರ ಸಹಕಾರವೂ ಇಲ್ಲದೇನೆ, ಸಹಾಯ ತೆಗೆದುಕೊಳ್ಳದೇನೆ, ಸಹಾಯಕ್ಕೆ ಹೋದ್ರೂ ಕೂಡ ಇಲ್ಲ ತಾನೊಬ್ಬನೇ ತೆಗಿತೀನಿ ಅಂತಕ್ಕಂಥ ಛಲ. ಸೊ ಯಶಸ್ವಿಯಾಗಿದ್ದಾರೆ ಗೌರಕ್ಕನವರು. ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳು.
ದಾಂಡೇಲಿಯ ಈಶ್ವರಿ ಫೌಂಡೇಶನ್, ಕಾರವಾರದ ಜನಶಿಕ್ಷಣ ಸಂಸ್ಥಾನ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ದಾಂಡೇಲಿ ತಾಲೂಕಾ ಘಟಕ ಸಂಯುಕ್ತಾಶ್ರಯದಲ್ಲಿ ದಾಂಡೇಲಿ ಸಾಹಿತ್ಯ ಭವನದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ, ಮಹಿಳೆ ಸಾಮಾಜಿಕವಾಗಿ ಇನ್ನೂ ಜಾಗೃತಳಾಗಬೇಕಿದೆ. ತಮ್ಮ ಮೇಲೆ ನಡೆಯುವ ಶೋಷಣೆ, ದೌರ್ಜನ್ಯಗಳ ವಿರುದ್ಧ ಧ್ವನಿ ಎತ್ತಬೇಕಿದೆ. ಮಹಿಳೆ ಪುರುಷನ ಸರಿಸಮಾನವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಸಾಧನೆ ಮಾಡಿದ್ದಾಳೆ. ಮಹಿಳೆ ಆರ್ಥಿಕ ಸ್ವಾವಲಂಬಿಯಾಗಿರಬೇಕು ಎಂದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಕಾರವಾರದ ಜನಶಿಕ್ಷಣ ಸಂಸ್ಥಾನದ ಹಿರಿಯ ಅಧಿಕಾರಿ ರಮೇಶ್ ಭಂಡಾರಿ ಮಾತನಾಡಿ, ಸ್ವಸಹಾಯ ಸಂಘಗಳ ಮೂಲಕ ಮಹಿಳೆ ತನ್ನ ಅಸ್ತಿತ್ವವನ್ನ ಕಂಡುಕೊಂಡಿದ್ದಾಳೆ. ಕೌಟುಂಬಿಕ ದೌರ್ಜನ್ಯದಿಂದ ಮುಕ್ತವಾಗಿ ಆತ್ಮಹತ್ಯೆ ಪ್ರಕರಣಗಳು ಕಡಿಮೆಯಾಗಿವೆ ಎನ್ನುವುದು ಆಶಾಕಿರಣವಾಗಿದೆ ಎಂದರು. ಸಾರ್ವಜನಿಕ ಆಸ್ಪತ್ರೆಯ ಪ್ರಸೂತಿ ತಜ್ಞೆ ಕೀರ್ತಿ ಸಾಳುಂಕೆ ಮಾತನಾಡಿದರು. ಇನ್ನರ್ವೀಲ್ ಕ್ಲಬ್ನ ಅಧ್ಯಕ್ಷೆ ನ್ಯಾಯವಾದಿ ರೇಷ್ಮಾ ಕುಮಾರ್ ಮಾತನಾಡಿ, ಮಹಿಳೆಯರಿಗೆ ಇರುವ ಕಾನೂನು ಮತ್ತು ಉಚಿತ ಕಾನೂನು ಸೇವೆಗಳ ಕುರಿತು ಮಾಹಿತಿ ನೀಡಿದರು. ಈಶ್ವರಿ ಫೌಂಡೇಶನ್ನ ಅಧ್ಯಕ್ಷೆ ಕಲ್ಪನಾ ಪಾಟೀಲ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಸಪ ಸದಸ್ಯೆ ವೆಂಕಟಮ್ಮ ಗಾಂವ್ಕರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸುಮಾ ಶೆಟ್ಟಿ ಪ್ರಾರ್ಥಿಸಿದ್ರು. ಕಸಪ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್ ಸ್ವಾಗತಿಸಿದ್ರು. ಕಸಪ ಗೌರವ ಕೋಶಾಧ್ಯಕ್ಷ ಶ್ರೀಮಂತ ಮದರಿ ವಂದಿಸಿದ್ರು. ಕಸಪ ಕಾರ್ಯಕಾರಿ ಸದಸ್ಯೆ ಆಶಾ ದೇಶಭಂಡಾರಿ ನಿರೂಪಿಸಿದ್ರು. ಕಾರ್ಯಕ್ರಮದಲ್ಲಿ ಪ್ರಸಾದನ ಕಲೆಯಲ್ಲಿ ಸಾಧನೆ ಮಾಡಿದ ಗ್ರೇಸಿ ಯೇಸುಪ್ರಕಾಶ್ ಪಲ್ಲಂಪಾಟಿ, ಕವಿಯತ್ರಿ ವೆಂಕಮ್ಮ ಗಾಂವ್ಕರ್, ಸಮಾಜ ಸೇವಾ ಕ್ಷೇತ್ರದಲ್ಲಿ ರಮೇಶ್ ಭಂಡಾರಿ, ಸಾಹಿತ್ಯ ಕ್ಷೇತ್ರದ ಬಿಎನ್ ವಾಸರೆ ಇವರುಗಳಿಗೆ ಸನ್ಮಾನಿಸಿ ಗೌರವಿಸಿದ್ರು.
Karwar Ankola Premier League KPL tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ. 12 ತಂಡಗಳು ಭಾಗಿ. ಕಾರವಾರ ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ ಕ್ರಿಕೆಟ್ ಟೂರ್ನಮೆಂಟ್. ಹಳಗ ಉಳಗ Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. ಕಾರವಾರ ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. ಅಮಿತ್ ಕಾಮತ್ 9035126259, ರತ್ನಾಕರ್ ನಾಯ್ಕ್ 9945372227ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna Silks, Bank Road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನ ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna Silks, Bank Road, Honnavar, Uttara Kannada.
Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.